ಆ ಬಾನಲ್ಲೊಂದು ಚುಕ್ಕೆ ಬರಬೇಡಿ ಪಡೆದು ರೆಕ್ಕೆ ಬಳಿ ಬಂದು ಸೇರಿತು ನನ್ನ ಕುಣಿಸೋಕೆ.
ನೋಡಿ, ಆಪಲ್ ಟೊಮೊಟೊ ಒಗ್ಗರಣೆ ಕೊಟ್ಟಿದ್ದೀನಿ. ಸಿಂಪಲ್ ಟೊಮೊಟೊ ಬಾತ್ ರೆಡಿಯಾಗಿದೆ. Hello everyone, welcome back to my daily cooking vlog. ನಾವಿವತ್ತು ಮಾಡ್ತಾ ಇರೋದು ಬಂದು ಆಪಲ್ ಟೊಮೊಟೊದಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಅಪರೂಪಕ್ಕೆ ಟೊಮೊಟೊ ಸಿಕ್ಕಿದೆ ಆಪಲ್ದು. ನೋಡೋಣ ಏನು ಮಾಡೋದು ಅಂತ. ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡ್ಕೊಂಡಿರೋ ಒಂದು 5ರಿಂದ 6 ಟೊಮೊಟೊ ಹಾಕೋತಾ ಇದ್ದೀವಿ ಫ್ರೆಂಡ್ಸ್. ಅದಾದಮೇಲೆ ಇನ್ನೊಂದು ಮಿಕ್ಸಿ ಜಾರ್ಗೆ ಶುಂಠಿ ಪುದೀನ ಹಾಕ್ಕೊಂಡು ಅದನ್ನು ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊಬೇಕು. ಈ ಥರ ನೋಡಿ, ಈ ಥರ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಸಪ್ರೇಟ್ ಪೇಸ್ಟ್ ಮಾಡ್ಕೊಬೇಕು. ಮತ್ತು ಈ ಥರ ಟೊಮೊಟೊನೇ ಸಪ್ರೇಟಾಗಿ ಹಾಕ್ಕೊಂಡು ರುಬ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕು. ರುಬ್ಬಿ ಸಪ್ರೇಟಾಗಿ ಇಟ್ಕೋಬೇಕು. ನೋಡಿ, ಟೊಮೊಟೊನು ಸಪ್ರೇಟಾಗಿ ರುಬ್ಬಿದ್ದೀನಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನು ಸಪ್ರೇಟಾಗಿ ರುಬ್ಬಿದ್ದೀನಿ. ನೆಕ್ಸ್ಟ್ ಏನು ಮಾಡೋದಂದರೆ ಕುಕ್ಕರ್ಗೆ ಒಗ್ಗರಣೆಗೆ ಇಡೋಣ. ಎಣ್ಣೆ ಹಾಕ್ಕೊಂಡು ಕೊಡೋಣ. ಆನಂತರ ಕರ್ಬೇವು ಸ್ವಲ್ಪ, ದಪ್ಪನೇ ಇರೋಂಥದ್ದು ಒಂದು 2 ಈರುಳ್ಳಿ ಕಟ್ ಮಾಡ್ಕೊಬೇಕು. ಸ್ವಲ್ಪ ಕೆಂಪು ಈರುಳ್ಳಿ ಕೆಂಪಾಗಬೇಕು. ಸ್ವಲ್ಪ ಬಾಡ್ದಂಗಾಗಿದೆ ಈರುಳ್ಳಿ. ಆನಂತರ ಬಟಾಣಿ ಹಾಕೊಳ್ಳೋಣ. ಏನು ಪೇಸ್ಟ್ ಮಾಡ್ಕೊಂಡಿದ್ದೀವೋ ಪೇಸ್ಟ್ ಹಾಕೋತಾ ಇದ್ದೀನಿ. ನೆಕ್ಸ್ಟು ಹಾಕಿ ಸ್ವಲ್ಪ ರೋಸ್ಟ್ ಮಾಡೋಣ. ಇವಾಗ ಟೊಮೊಟೊ ಪೇಸ್ಟ್ ಏನು ರುಬ್ಕೊಂಡಿದ್ವೋ ಟೊಮೊಟೊ ಪೇಸ್ಟು ಹಾಕೋತಾ ಇದ್ದೀನಿ.
ಮಾಡಿಕೊಂಡು ನೀಟಾಗಿ ಚೆನ್ನಾಗಿ ಕುದಿಯೋಕೆ ಬಿಡಿ. ಒಂದು 10 ನಿಮಿಷ ಕುದಿಯೋಕೆ ಬಿಟ್ಟ ಮೇಲೆ ಅಕ್ಕಿ ಮತ್ತು ಅಕ್ಕಿ ಬೇಕಾಗಿರೋ ನೀರು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಅಕ್ಕಿ, ನಾನು ಬಂದು ನಮ್ಮನೆ ಅಳತೆಗೆ 4 ಲೋಟ ತೊಗೊಂಡಿದ್ದೀನಿ ಚಿಕ್ಕ ಲೋಟದಲ್ಲಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ನೋಡಿಬಿಟ್ಟು ಅದ್ರ ಮೇಲೆ ನಿಮ್ಮ ಅಕ್ಕಿ ಅಳತೆ ಆಗಿರ್ಬೋದು, ಎಷ್ಟು ಬೇಕೋ ಅಷ್ಟು ಹಾಕಿ ನೀವು. 4 ಲೋಟಕ್ಕೆ 8 ಲೋಟ ನೀರು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ನೀರು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಕುದೀತಾ ಇದೆ. ಅಷ್ಟೊತ್ತಿಗೆ ಅಕ್ಕಿ ತೊಗೊಳ್ಳೋಣ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಕುದಿಯೋಕೆ ಬಿಟ್ಟು ಉಪ್ಪಾಗಿದೆ ಇಲ್ವಾ ನೋಡೋಣ. ಉಪ್ಪು ಹಾಕಿದ್ದೀನಿ, ಉಪ್ಪಾಗೈತಾ ಕರೆಕ್ಟಾಗಿದೆಯಾ ನೋಡೋಣ. ಫೈನಲಾಗಿ 10 ನಿಮಿಷದಲ್ಲಿ ಮಾಡ್ಬೋದಂತ ಈಸಿ ಟೊಮೊಟೊ ಬಾತ್. ಅಕ್ಕಿ ಹಾಕಿದೆ, ಒಂದ್ಸಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ವಿಷಲ್ ಹಾಕ್ತೀನಿ. ಒಂದು ವಿಷಲ್ ಬಿಟ್ಟು ವಿಷಲ್ ಆದಮೇಲೆ ಒಂಚೂರು ಕಮ್ಮಿ ಮಾಡಿಬಿಟ್ಟು ಒಂದೇ ವಿಷಲ್ ಸಾಕು. ಆಯಿತು, ಒಂದು 5 ನಿಮಿಷ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಒಂಚೂರು ಏರಿಳಿಲಿ, ಏರಿಳಿದ್ಮೇಲೆ ಓಪನ್ ಮಾಡಿ ನೋಡೋಣ ಹೆಂಗಾಗಿದೆ ಟೊಮೊಟೊ ಬಾತು ಅಂತ. ಫೈನಲಿ ಟೊಮೊಟೊ ಬಾತ್ ಆಗಿದೆ, ನೋಡೋಣ ಬನ್ನಿ ಹೆಂಗಾಗಿದೆ ಅಂತ. ಯಾವ ಫುಡ್ ಕಲರು ಹಾಕೋ ಅವಶ್ಯಕತೆ ಇಲ್ಲ, ಏನೂ ಹಾಕೋಂಗಿಲ್ಲ, ಚೆನ್ನಾಗಾಗಿದೆ.
ನೋಡಿ, ಪ್ಲೇಟಿಗೆ ಹಾಕ್ಕೊಂಡು ಈಸಿ ಅನಿಸಿದ್ರೆ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದೇ ಥರನೇ ಎಲ್ಲ ವೀಡಿಯೋಗೂ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸ್ ಮಾಡಿ, ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ ನಾನು. Okay, thank you, bye bye.